ಸೋದರ, ನಮ್ಮ ಗಾಯನವನ್ನು ಕೇಳಿದ ಆ ಪುರಜನರು ಆಡಿದ ಮಾತುಗಳನ್ನೇ ಯೋಚಿಸುತ್ತಿದ್ದೆ.
ಯಾವ ಮಾತುಗಳು?
ಅದೇ ಅಯೋಧ್ಯೆಯ ಜನ ರಾಮನ ಬಗ್ಗೆ ಅಂತ ಮಾತುಗಳನ್ನಾಡಬಾರದಾಗಿತ್ತು ಎಂದು ಹೇಳಿದ್ರಲ್ಲ, ಅದನ್ನೇ ಯೋಚಿಸುತ್ತಿದ್ದೆ.
ಹೌದು ಕುಶ, ನನಗೂ ಅಚ್ಚರಿಯಾಗುತ್ತಿದೆ. ಅದೇನಿರಬಹುದು ಎಂದು ಕುತೂಹಲವೂ ಮೂಡುತ್ತಿದೆ. ಆ ಮಾತುಗಳೇನು, ಯಾರು, ಏಕೆ ಆಡಿದರು ಎಂದು ತಿಳಿಯಬೇಕೆನಿಸುತ್ತಿದೆ.
ಹೌದು, ನಾವು ಚಿಕ್ಕವರು, ಅದನ್ನೆಲ್ಲ ಕೇಳಬಾರದೆಂದು ಹೇಳಿದರು.
ನಾವು ಕೇಳಬಾರದಂತಹ ಆ ಮಾತುಗಳು ಏನಿರಬಹುದು ಕುಶ?
ಏನಿರಬಹುದೆಂದು ಊಹೆ ಮಾಡಲು ಹೇಗೆ ಸಾಧ್ಯ? ಯಾರಾದರೂ ಹೇಳಿದರೆ ತಾನೇ ತಿಳಿಯುವುದು.
ಅದನ್ನು ತಿಳಿಯಲು ಏನು ಮಾಡುವುದು?
ಅದಕ್ಕಿರುವುದು ಒಂದೇ ದಾರಿ, ನಾವು ಮುನಿಗಳನ್ನೇ ಕೇಳುವುದು.
ಹೌದು, ಪ್ರಜೆಗಳಿಗೆ ತಿಳಿದಿರುವ ವಿಷಯ ಮುನಿಗಳಿಗೂ ತಿಳಿದಿರುತ್ತದೆ. ಕೇಳಿದರೆ ಖಂಡಿತ ತಿಳಿಸುತ್ತಾರೆ.
ಹಾಗೇ ಮಾಡೋಣ. ಮುನಿಗಳು ಪ್ರಸನ್ನರಾಗಿದ್ದಾಗ ನಾವು ಅವರಿಂದ ಕೇಳಿ ತಿಳಿದುಕೊಳ್ಳೋಣ.
ಹೌದು ಸೋದರ, ಅದೊಂದೇ ದಾರಿ ಇರುವುದು.
ಎಲೆ ಭಟನೆ, ನಮ್ಮ ಯಾಗದ ಕುದುರೆ ಕಾಣೆಯಾಗಿರುವುದಕ್ಕೂ ಅಲ್ಲಿ ಯಾರು ತನ್ನ ಸೈನ್ಯದೊಂದಿಗೆ ನಿಂತಿರುವುದಕ್ಕೂ ಏನೋ ಸಂಬಂಧವಿರಬೇಕೆನಿಸುತ್ತದೆ.
ಹೌದು ಪ್ರಭು, ನಾನೇ ಹೋಗಿ ಕೇಳಿ ತಿಳಿದುಕೊಳ್ಳಬಹುದು.
ನನಗೇನೋ ಅವರೇ ನಮ್ಮ ಕುದುರೆಯನ್ನು ಹಿಡಿದಿರಬೇಕೆನಿಸುತ್ತದೆ. ಇಲ್ಲವಾದರೆ ತನ್ನ ಸೈನ್ಯದೊಂದಿಗೆ ಹೀಗೆ ಬಂದು ನಿಲ್ಲುತ್ತಿರಲಿಲ್ಲ.
ಇರಬಹುದು ಪ್ರಭು.
ಭಟನೆ, ನೀನೇ ಅವನ ಬಳಿ ಹೋಗಿ ನಮ್ಮ ಅಶ್ವಮೇಧ ಕುದುರೆ ಕಟ್ಟಿರುವುದು ಅವನೇನ ಎಂದು ತಿಳಿದು ಬಾ.
ಆಗಲಿ ಪ್ರಭು.
ಅಲ್ಲಿ ನೋಡಿ, ಅವನ ಭಟನನ್ನು ನಮ್ಮ ಬಳಿಯೇ ಕಳಿಸುತ್ತಿರುವನು. ಬಹುಶಃ ಕುದುರೆಯ ಬೆಂಗಾವಲಿಗೆ ಬಂದವನಿರಬೇಕು. ಅವನು ತನ್ನ ಕುದುರೆಯ ಬಗ್ಗೆ ವಿಚಾರಿಸಲು ಬರುತ್ತಿರಬಹುದು.
ಇರಬಹುದು ಪ್ರಭು. ಅವನು ಇಲ್ಲಿಗೆ ಬಂದಾಗ ಏನು ಹೇಳುವಿರಿ ಪ್ರಭು?
ನಾನು ಏನು ಹೇಳುವನೆಂದು ನೀನೇ ಕೇಳುವೆಯಲ್ಲ? <laughs>
ಎಲೈ ವೀರರೇ,
ಸಾರ್ವಭೌಮ ಶ್ರೀರಾಮಚಂದ್ರ ಮಹಾಪ್ರಭುವಿನ ಅಶ್ವಮೇಧದ ಕುದುರೆಯನ್ನೇನಾದರೂ ನೀವು ನೋಡಿದಿರಾ?
ನೋಡಿದ್ದು ಮಾತ್ರವಲ್ಲ, ಅದನ್ನು ಕಟ್ಟಿ ಹಾಕಿದ್ದೇವೆ.
ಹಾ, ಏನಂದಿರಿ?
ಅಶ್ವಮೇಧದ ಕುದುರೆಯನ್ನ ಕಟ್ಟಿ ಹಾಕಿದ್ದೀರಾ? ಶರಣಾದರೆ ಸರಿ, ಇಲ್ಲವಾದರೆ ಶ್ರೀರಾಮ ಸೇನೆ ನಿಮ್ಮನ್ನು ಧೂಳಿಪಟ ಮಾಡಿಬಿಡುತ್ತದೆ.
ಎಲ್ಲ ಹೋಗ್ಬಟ, ನಿನ್ನ ಯೋಗ್ಯತೆಗಿಂತ ಹೆಚ್ಚಾಗಿ ಮಾತನಾಡಬೇಡ. ಮೊದಲು ನಿನ್ನ ಒಡೆಯನನ್ನು ಇಲ್ಲಿಗೆ ಬರಲು ಹೇಳು. ಕುದುರೆಯನ್ನು ನಾನೇ ಕಟ್ಟಿರುವನು. ವೀರರಾದವರು ಬಂದು ಬಿಡಿಸಿಕೊಳ್ಳಲಿ.
ಪ್ರಭು, ಆ ವ್ಯಕ್ತಿ ತಾನೇ ಕುದುರೆಯನ್ನು ಕಟ್ಟಿರುವುದಾಗಿ ಹೇಳುತ್ತಿದ್ದಾನೆ. ನೀವೇ ಹೋಗಿ ಅವನೊಂದಿಗೆ ಮಾತನಾಡಬೇಕಂತೆ.
ಎಲೆ ವೀರನೇ, ಶ್ರೀರಾಮನ ಯಾಗದ ಕುದುರೆ ಕಟ್ಟಿದವನು ನೀನೇ ಏನು?
ಹೌದು, ನಾನೇ ಕಟ್ಟಿದವನು. ಅದು ನಮ್ಮ ಬಳಿ ಸುರಕ್ಷಿತವಾಗಿದೆ.
ಯಾರು ನೀನು? ನಿನ್ನ ಪರಿಚಯವೇನು?
ನಾನು ಚಕ್ರಾಂಶಪುರಿಯ ಸುಬಾಹು ಮಹಾರಾಜನ ಪುತ್ರ. ನನ್ನನ್ನು ದಮನ ಎಂದು ಕರೆಯುತ್ತಾರೆ.
ಓ, ರಾಜಕುಮಾರ ದಮನ. ಬಲೆ, ಕುದುರೆಯನ್ನು ಕಟ್ಟಿ ಆಪತ್ತನ್ನು ಏಕೆ ಎಳೆದುಕೊಳ್ಳುವೆ? ರಾಮನ ಪ್ರತಾಪ ನಿನಗೆ ತಿಳಿಯದೆ? ರಾಕ್ಷಸ ರಾವಣನೇ ಸಂಹರಿಸಿದ ಅವನಿಗೆ ಸಾಟಿ ಯಾರು? ನಾನು ಯಾರು ಗೊತ್ತೇ?
ಯಾರು ನೀನೇನು ತ್ರಿಲೋಕ ವೀರನೋ?
ಹೌದು, ನಾನು ಶತ್ರುಗಳ ಪಾಲಿಗೆ ಕಾಲಯಮ. ಹುಡುಗಾಟ ಮಾಡಬೇಡ, ಕುದುರೆಯನ್ನು ಬಿಟ್ಟು ಶರಣಾಗತನಾಗಿ ನಿನ್ನ ಜೀವ ಉಳಿಸಿಕೋ.
<laughs> ಏನು ಎಳೆಯ ಮಕ್ಕಳಂತೆ ನನ್ನನ್ನು ಎದುರಿಸುತ್ತಿರುವೆ ಏನು? ನಾನು ಕುದುರೆಯನ್ನು ಹಿಡಿದು ಕಟ್ಟಿದಾಗಲೇ ನಾನು ವೀರನೆಂದು ತಿಳಿಯಲಿಲ್ಲವೇ? ನನ್ನದು ಹುಡುಗಾಟವೋ ವೀರನಾಟವೋ ಎಂಬುದು ರಣರಂಗದಲ್ಲಿ ನೀನೇ ನೋಡು.
ಯುದ್ಧವನ್ನೇ ಮಾಡುವೆಯಾ?
ಹೌದು, ಯುದ್ಧವನ್ನೇ ಮಾಡುವೆ.
ನಿನ್ನ ಆಯಸ್ಸು ಮುಗಿದಿದ್ದರೆ ನಾನೇನು ಮಾಡಲು ಸಾಧ್ಯ? ಹ್ಮ್, ಯುದ್ಧಕ್ಕೆ ಸಿದ್ಧನಾಗು.